ಗೊತ್ತು ಗೀತಾ, ನನಗೆ ಗೊತ್ತು. ಮನಸ್ಸಿಲ್ಲದೆ ನನ್ನನ್ನು ಮದುವೆ ಮಾಡಿಕೊಂಡಿದ್ದೀಯಾ ಎಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಏನು ಮಾಡುವುದು ಗೀತಾ, ನಿನ್ನನ್ನು ಮದುವೆಯಾಗದೆ ನನಗೆ ವಿಧಿನೇ ಇರಲಿಲ್ಲ. ಅದಕ್ಕಾಗಿ ಈ ರೀತಿ ನನಗೆ ಅನ್ಯಾಯ ಮಾಡುವುದು ತಪ್ಪು ಗೀತಾ, ತಪ್ಪು.
ಹಾಗಾದ್ರೆ ನೀವು ಮಾಡಿದ್ದು ಸರಿನಾ? ನನ್ನ ಆಸೆ ಆಕಾಂಕ್ಷೆನೆಲ್ಲ ಒಂದೇ ಒಂದು ಕ್ಷಣದಲ್ಲಿ ಹಾಳು ಮಾಡ್ಬಿಟ್ರಲ್ಲ, ಅದು ತಪ್ಪಲ್ವಾ? ನನ್ನ ಎದೆ ಗುಂಡಿಗೆನೆ ಸೀಳಿ ನನ್ನ ಹೃದಯನ ಕಿತ್ತು ಎಸೆದು ಕೊರಗಿ ಕೊರಗಿ ಸಾಯುವ ಹಾಗೆ ಮಾಡಿದ್ರಲ್ಲ, ಇದು ತಪ್ಪಲ್ವಾ? ಹೇಳ್ರಿ, ನೀವು ಮಾಡಿದ್ದು ಸರಿನಾ?
ತಪ್ಪೆ ಗೀತಾ, ನಾನು ಮಾಡಿದ್ದು ತಪ್ಪೆ. ಆದರೆ ಆದ ತಪ್ಪಿಗೆ ಈ ರೀತಿ ತಪ್ಪೆ ಗೀತಾ, ನಾನು ಮಾಡಿದ್ದು ತಪ್ಪೆ. ಆದರೆ ಈ ನನ್ನ ತಪ್ಪಿಗೆ ಕ್ಷಮೆನೇ ಇಲ್ಲವೇ ಗೀತಾ? ಮನುಷ್ಯ ಮಾಡಿದ ತಪ್ಪು ಅವನಿಗೆ ಅರಿವಾದಾಗ ಅದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದು ಇಲ್ಲವಂತೆ. ಈಗ ನಾನು ಮಾಡಿದ್ದು ತಪ್ಪು ಎಂದು ನನಗೆ ಗೊತ್ತಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಗೀತಾ, ದಯವಿಟ್ಟು ನನ್ನನ್ನು ಕ್ಷಮಿಸು.
ಅದೆಂದಿಗೂ ಸಾಧ್ಯವಿಲ್ಲ. ನನಗಾದ ನೋವನ್ನು ಮರೆತು ನಾನು ಯಾವತ್ತು ನಿಮ್ಮನ್ನು ಕ್ಷಮಿಸ್ತೀನೋ ಅವತ್ತೇ ನೀವು ನನ್ನ ಗಂಡ. ಅಲ್ಲಿವರೆಗೂ ಹೊರಗಿನ ಪ್ರಪಂಚಕ್ಕೆ ಮಾತ್ರ ನಾವಿಬ್ರು ಗಂಡ ಹೆಂಡತಿ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ.
ಬೇಡ ಗೀತಾ, ಬೇಡ. ಒಂದು ಬಳ್ಳಿಗೆ ಮರದ ಆಸರೆ ಇದ್ದಂತೆ ಒಂದು ಹೆಣ್ಣಿಗೆ ಗಂಡಿನ ಆಸರೆ ಇರಲೇಬೇಕು. ಇದನ್ನು ಅರ್ಥ ಮಾಡಿಕೊಳ್ಳದೆ ನನ್ನನ್ನು ಈ ರೀತಿ ದೂರ ಮಾಡಿ ಏನು ಸಾಧಿಸಲು ಹೊರಟಿರುವೆ ಗೀತಾ? ಈ ಬದುಕು ಎಂಬ ಬಂಡಿಗೆ ಗಂಡ ಹೆಂಡತಿ ಎಂಬ ಎರಡು ಗಾಲಿ ಚೆನ್ನಾಗಿದ್ದರೆ ಜೀವನ ಸುಖದಿಂದ ಸಾಗುವುದು. ಅದನ್ನು ಅರ್ಥ ಮಾಡಿಕೋ. ದಯವಿಟ್ಟು ಈ ರೀತಿ ಘೋರವಾದ ಶಿಕ್ಷೆಯನ್ನು ನನಗೆ ನೀ ಕೊಡಬೇಡ ಗೀತಾ, ದಯವಿಟ್ಟು ನನ್ನ ಮಾತು ಕೇಳು.
ಅಂಥದ್ರಲ್ಲಿ ಈ ರೀತಿ ಜಗಳ ಮಾಡೋದು ಸರಿಯಲ್ಲಮ್ಮ.
ಅಕ್ಕ, ಇವರು ನನ್ನನ್ನ ಮದುವೆಯಾಗಿದ್ದಾರೆ, ಅದಕ್ಕಾಗಿ ನನಗೆ ಸೀರೆ ಕೊಡಿಸ್ತಾ ಇದ್ದಾರಾ? ಯಾಕೆ ಈ ಮೊದಲು ನಾನು ಸೀರೆನೇ ಉಡ್ತಾ ಇರ್ಲಿಲ್ವಾ? ಅಥವಾ ನನ್ನ ತಂದೆ ತಾಯಿ ನನಗೆ ಸೀರೆನೇ ಕೊಡಿಸಿದ್ದಿಲ್ವಾ?
ಗೀತಾ, ಸೀರೆ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ಬೇಡಮ್ಮ. ಒಂದು ಹೆಣ್ಣಿನ ಮಾನ ಮರ್ಯಾದೆಯನ್ನು ಕಾಪಾಡುವ ವಜ್ರ ಕವಚ ಅಂದ್ರೆ ಈ ಸೀರೆ. ಅದರಂತೆ ನಿನ್ನ ತಂದೆ ತಾಯಿಗಳು ಕೊಡಿಸೋ ಸೀರೆ ಅವರ ಜನ್ಮ ಇರೋರ್ಗೂ ಮಾತ್ರ. ಆದ್ರೆ ನಿನ್ನ ಗಂಡ ಕೊಡಿಸೋ ಸೀರೆ ನೀನು ಬದುಕಿರುವವರೆಗೆ ಎಂಬುದು ಮಾತ್ರ ಮರೆಯಬೇಡ.
ಅಕ್ಕ, ಇವರು ತಂದುಕೊಟ್ಟ ಸೀರೆನ ನಾನು ಉಟ್ಕೋತೀನಿ, ಆದ್ರೆ
ಆದ್ರೆ ಏನು ಗೀತಾ?
ಈ ಸೀರೆನಲ್ಲಕ್ಕ, ಇವರು ಸ್ವಂತ ದುಡಿಮೆಯಿಂದ ದುಡಿದು ಬಂದ ಹಣದಲ್ಲಿ ಯಾವತ್ತು ನನಗೆ ಸೀರೆ ತಂದು ಕೊಡ್ತಾರೋ ಅವತ್ತು ಆ ಸೀರೆ ಉಟ್ಕೋತೀನಿ ನಾನು.
ಅಂದ್ರೆ ನಮ್ಮ ನಿನ್ನ ಮಾತಿನ ಅರ್ಥ?
ನೋಡಕ್ಕ, ಇವರು ಇಷ್ಟು ದಿನ ಅವರ ಅನ್ನ ದುಡಿದ ಹಣದಲ್ಲಿ ಮಜಾ ಮಾಡ್ತಾ ಬದುಕ್ತಾ ಬಂದಿದ್ದಾರೆ. ಇನ್ನು ಮುಂದಾದ್ರೂ ಇವರಿಗೆ ಬುದ್ಧಿ ಬರ್ಲಿ ಅಂತ ನಾನು ಈ ಮಾತನ್ನು ಹೇಳ್ದೆ. ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಕ್ಕ.
ನಿನ್ಗಿಷ್ಟೊಂದು ಕೋಪ ಅಂತೀನಿ ಅಲ್ಲ, ಆ ರಾಜಕೀಯರ ಸವಾಸ ಬೇಡ ಬೇಡ ಅಂತ ಕೇಳಿದ್ರು ನನ್ನ ಮಾತನ್ನು ಕೇಳದೆ ಕೊನೆಗೂ ನಿನ್ನ ಹಠವನ್ನೇ ಸಾಧಿಸಿಬಿಟ್ಟೆಯ ನೀನು.
ಅತ್ತಿಗೆ, ಆ ಗೌಡನ ಗುಲಾಮರ ಗಿರಿಗೆ ಹೆದರಿ ನಮ್ಮ ಆಸ್ತಿಯನ್ನು ಕೊಡೋದಿಲ್ಲ ಅಂತ ಹೇಳಿದ್ದೆ ತಪ್ಪಾಯಿತೆ? ಅದು ತಪ್ಪಂತಾದರೆ ಈಗ ಅಣ್ಣ ಮಾಡಿದ್ದು ತಪ್ಪಲ್ಲವೇ?
ಅಣ್ಣ ತಪ್ಪು ಮಾಡಿದರ? ಏನು ಹೇಳ್ತಾ ಇದ್ದೆ ಮೈಲಾರಿ ನೀನು?
ಅದೇ ಅತ್ತಿಗೆ, ನಮ್ಮ ಮದುವೆಶನೇ ಇರಬಹುದು, ಹೌದಲ್ಲವೇ ಅಣ್ಣ?
ಛೇ ಛೇ, ಅದನ್ನೇಕೆ ನಾನು ತಪ್ಪಂತ ತಿಳಿದುಕೊಳ್ಳಲಿ ಸಂಗಮೇಶ್? ಅದೇನೋ ಅರ್ಜೆಂಟ್ ಆಗಿ ಬಂತು, ಮದುವೆ ಮಾಡಿಬಿಟ್ಟ ಅಂತ ಅಣ್ಣ ದಾರಿಯಲ್ಲಿ ಬರುವಾಗ ಎಲ್ಲ ವಿಷಯನೂ ತಿಳಿಸಿದ. ಆಗ ನನಗೂ ಸ್ವಲ್ಪ ಮನಸ್ಸಿಗೆ ನೋವಾಯಿತು, ಇದ್ದ ಒಬ್ಬ ತಮ್ಮನ ಮದುವೆಯಲ್ಲಿ ನಾನಿರ್ಲಲ್ವಲ್ಲ ಅಂತ. ಆದರೆ ದೇವರಂತಿರುವ ಅಣ್ಣ ಅತ್ತಿಗೆ ಮುಂದೆ ನಿಂತು ಮದುವೆ ಮಾಡಿರ್ಬೇಕಾದ್ರೆ ಅದನ್ನೇಕೆ ನಾನು ತಪ್ಪಂತ ತಿಳಿದುಕೊಳ್ಳಿದೆ ಸಂಗಮೇಶ್?
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಣ್ಣ. ನೀನು ಇಲ್ಲದ ಸಮಯದಲ್ಲಿ ಮದುವೆ ಮಾಡಿಕೊಂಡಿದ್ದು ತಪ್ಪು ನಂದೇ. ಆದರೆ ಏನು ಮಾಡುವುದಣ್ಣ, ಎಲ್ಲ ವಿಧೇ ಬರ ಹಾಗೆ ನಡೆದು ಹೋಯ್ತಣ್ಣ, ಹಾಗೆ ನಡೆದು ಹೋಯಿತು.
ಹೋಗ್ಲಿ ಬಿಡು ಸಂಗಮೇಶ್, ಅದಕ್ಕೇಕೆ ವ್ಯಥೆ ಪಟ್ಟುಕೊಳ್ಳುತ್ತಿರುವ? ಆಗಿರುವುದೆಲ್ಲ ಒಳ್ಳೆಯದಕ್ಕೆಂತ ತಿಳಿದು ಜೀವನ ಆಗಲೇ ಅತ್ತಿಗೆ. ಹಾ ಅತ್ತಿಗೆ, ಬೇಗ ಅತ್ತಿಗೆ, ಸ್ವಲ್ಪ ಕೆಲಸ ಇದೆ ನನಗೆ. ಆದಷ್ಟು ಬೇಗ ಗೀತಾ ಎಲ್ಲಿದ್ದಾಳಂತ ಅವಳನ್ನು ನೋಡಲೇಬೇಕು. ಅವಳನ್ನು ನೋಡಿ ಅದೆಷ್ಟು ದಿನವಾಯಿತೋ ಏನೋ. ಪಾಪ ಅವಳು ನನ್ನ ಬಗ್ಗೆ ಅದೇನು ತಪ್ಪಾಗಿ ತಿಳಿದುಕೊಂಡಿದ್ದಾಳೆ ಏನೋ. ಆಗಿರುವ ಘಟನೆಯನ್ನು ಅವಳ ಎದುರಿಗೆ ಹೇಳಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಗೊಳು ಅಂತ ಹತ್ತು ಬಿಡಿಸ್ಬೇಕನ್ಸುತ್ತೆ ನನ್ನ ಮನಕ್ಕೆ.
ನೋಡಿ, ಸ್ವಲ್ಪ ಈ ಕಡೆ ತಿರುಗಿ, ನಾನು ಆರತಿ ಬೆಳಗ್ತೀನಿ.
ಗೀ ಗೀತಾ, ನೀನಿಲ್ಲಿ?
ಮೈಲಾರಿ, ನೀನು?
ಗೀತಾ, ನಾನೇ ಸಂಗಮೇಶನ ಮೈಲಾರಿ. ಇದೆಲ್ಲ ಏನು ಗೀತಾ?
ಅಯ್ಯೋ ವಿಧಿ, ಎಂತ ತಪ್ಪು ಮಾಡ್ಬಿಟ್ಟೆ ನಾನ್ ತಮ್ಮ ದೊಡ್ಡ.